Okay sir.
ನಮ್ಮ ಅಥಣಿ ಉಪವಿಭಾಗದ ಪೊಲೀಸರು ತುಂಬ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಸುಮಾರು ಐದು ಎಂಟು ಐದು ಪ್ಲಸ್ ಮೂರು ಎಂಟು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಕಳೆದ ಇಪ್ಪತ್ತನೇ ತಾರೀಕು ಆಗಸ್ಟ್ ನಮ್ಮಲ್ಲಿ ಐಗಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ದಾಖಲಾಗಿತ್ತು. ಸುಮಾರು ಮಧ್ಯಾಹ್ನ ಎರಡು ಗಂಟೆಗೆ ಗೌರವ ಅನ್ನುವಂಥ ಮಹಿಳೆ ಹಾಲಹಳ್ಳಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಇಬ್ಬರು ಆರೋಪಿತರು ಮೋಟರ್ ಸೈಕಲ್ ಮೇಲೆ ಬಂದ್ಬಿಟ್ಟು ಆ ಮಹಿಳೆಯ ಕೊರಳಲ್ಲಿರ್ತಕ್ಕಂಥ ಚೈನನ್ನು ದೋಚ್ಕೊಂಡು ಹೋಗಿದ್ರು. ಮತ್ತು ಮಂಗಳಸೂತ್ರ ಇತ್ತು, ಅದನ್ನು ಕೂಡ ದೋಚ್ಕೊಂಡು ಹೋಗಿದ್ರು. ಈ ಒಂದು ಪ್ರಕರಣದಲ್ಲಿ ನಮ್ಮ ಪೊಲೀಸರು ಏನೂ ಕೂಡ ಸಾಕ್ಷ್ಯಾಧಾರಗಳು ಇರಲಿಲ್ಲ, ಯಾವುದೇ ಕ್ಲೂಸ್ ಕೂಡ ಇರಲಿಲ್ಲ. ಅದನ್ನ ಕೇವಲ ಹದಿನೈದು ದಿನಗಳಲ್ಲಿ ಆರೋಪಿಗಳನ್ನ ಪತ್ತೆ ಮಾಡಿ ಆರೋಪಿಗಳನ್ನ ಬಂಧಿಸಿ ಸುಮಾರು ಅರವತ್ತು ಗ್ರಾಂ ಬಂಗಾರವನ್ನ ಇವ್ರ ಕಡೆಯಿಂದ ವಶಪಡಿಸಿಕೊಂಡಿದ್ದಾರೆ. ಮತ್ತೆ ಕೃತ್ಯಕ್ಕೆ ಉಪಯೋಗಿಸಿರ್ತಕ್ಕಂಥ ಎರಡು ಮೋಟಾರ್ ಬೈಕ್ಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಆರೋಪಿಗಳು ಮೂರು ಜನ, ಎಲ್ಲರೂ ಕೂಡ ಯುವಕರು, ದೇಶದ ಒಳ್ಳೆಯ ನಾಗರಿಕರಾಗಬೇಕಾಗಿತ್ತು. ದುರದೃಷ್ಟವಶಾತ್ ಈ ರೀತಿ ಕುಕೃತ್ಯಕ್ಕೆ ಕುಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರದೀಪ್ ನಾಯಕ್, ಅಂಕುಶ್ ಲೋಹಾರ್ ಮತ್ತೆ ರಾಜೇಂದ್ರ ನಾಯಕ್ ಅಂತ ಹೇಳಿ. ಇದರಲ್ಲಿ ಪ್ರದೀಪ್ ಹತ್ತೊಂಬತ್ತು ವರ್ಷ ವಯಸ್ಸು, ಅಂಕುಶ್ ಇಪ್ಪತ್ತು ವರ್ಷ, ರಾಜೇಂದ್ರ ನಾಯಕ್ ಇಪ್ಪತ್ತೊಂದು ವರ್ಷ. ಇವರೆಲ್ಲರೂ ಕೂಡ ನಿಗ್ನೂರು ಊರು ಗ್ರಾಮದವರಾಗಿದ್ದು, ಮೀರಜ್ ತಾಲೂಕಿನವರಾಗಿದ್ದು, ಸಾಂಗ್ಲಿ ಜಿಲ್ಲೆಯವರಾಗಿದ್ದಾರೆ. ಅಥಣಿ ಪ್ರದೇಶಗಳಲ್ಲಿ ಸುಮಾರು ಪ್ರಕರಣಗಳು ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದರು. ಒಟ್ಟು ಇವರು ಎಂಟು ಪ್ರಕರಣಗಳಲ್ಲಿ, ಸಾರಿ ಒಂಬತ್ತು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದರು. ಐಗಳೆಯ ನಾಲ್ಕು ಪ್ರಕರಣಗಳು, ಅಥಣಿಯ ಎರಡು ಪ್ರಕರಣಗಳು, ರಾಯಬಾಗ್ ಠಾಣೆಯ ಒಂದು ಪ್ರಕರಣ, ಕುಡಚಿ ಠಾಣೆಯ ಒಂದು ಪ್ರಕರಣ ಮತ್ತು ಮಹಾರಾಷ್ಟ್ರ ಮೀರಜ್ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಒಂದು ಪ್ರಕರಣ. ಹೀಗೆ ಒಟ್ಟು ಒಂಬತ್ತು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಇವರು ಮಹಾರಾಷ್ಟ್ರ ಪೊಲೀಸರಿಗೂ ಕೂಡ ಬೇಕಾಗಿದ್ದು. ಆದರೆ ಅಲ್ಲಿ ಮಾಡಿರ್ತಕ್ಕಂಥ ಕೃತ್ಯದಲ್ಲಿ ಪಾಲ್ಗೊಂಡವರು ಇವರೇ ಅನ್ನುವಂಥದ್ದು ಅವರಿಗೆ ಇನ್ನೂ ಕೂಡ ಗೊತ್ತಾಗಿರಲಿಲ್ಲ. ಆದರೆ ನಮ್ಮ ಅಥಣಿ ಪೊಲೀಸರು ಅದನ್ನು ಕೂಡ ಪ್ರೂವ್ ಮಾಡಿದ್ದಾರೆ. ಆ ಕೃತ್ಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ವ್ಯಕ್ತಿಗಳು ಅಲ್ಲಿ ಇದ್ದಿದ್ದನ್ನು ಕೂಡ ತಮ್ಮ ತನಿಖೆಯಲ್ಲಿ ಪ್ರೂವ್ ಮಾಡಿ ಒಟ್ಟು ಒಂಬತ್ತು ಪ್ರಕರಣಗಳನ್ನ ಭೇದಿಸಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈ ಒಟ್ಟು ಮೂರು ತಂಡಗಳನ್ನ ಮಾಡಿದ್ರು.
ಅದರಲ್ಲಿ ಈ ಡಿ ಎಸ್ ಪಿ ಅಥಣಿ ಪ್ರಶಾಂತ್ ಮತ್ತು ಇನ್ಸ್ಪೆಕ್ಟರ್ ಸಂತೋಷ್ ಮತ್ತು ಪಿ ಎಸ್ ಐ ಕುಮಾರ್ ಹಾಡ್ಕರ್, ಚಂದ್ರಶೇಖರ್ ಸಗ್ನೂರು, ಮಲ್ಲಿಕಾರ್ಜುನ್ ತಳವಾರ್, ಗಿರ್ಮಲ್ಲ ಉಪ್ಪಾರು ಮತ್ತು ಖೋತ್, ರಾಘವೇಂದ್ರ ಖೋತ್, ಅವನು ಇಲ್ಲಿ ಬಂದಿಲ್ಲಲ್ಲ, ಬಂದಿಲ್ಲ. ಮತ್ತು ಸುಮಾರು ಹತ್ತು ಜನ ಸಿಬ್ಬಂದಿಗಳು, ನಾಯಕ್, ಪಿ ಎನ್ ಕುರಿ, ಇರ್ಕರ್, ವಿ ವಿ ಗಾಯಕ್ವಾಡ್ ಮತ್ತು ಶಾನ್ವಾಡ್, ಶೇಖ್, ಕಂಟಿಕೊಂಡ್, ಡಾಂಗೆ, ಪ್ರಶಾಂತ್ ಆಲ್ಮಟ್ಟಿ ಮತ್ತು ನಮ್ಮ ಜಿಲ್ಲಾ ತಾಂತ್ರಿಕ ವಿಭಾಗದ ವಿನೋದ್ ಟಕ್ಕಣ್ಣವರವರು ಅವರಿಗೆ ಸಹಾಯವನ್ನು ಕಲ್ಪಿಸಿದ್ರು. ಈ ಎಲ್ಲ ಒಂದು ಕಾರ್ಯಾಚರಣೆ ನೇತೃತ್ವವನ್ನು ನಮ್ಮ ಜಿಲ್ಲಾ ಅಡಿಷನಲ್ ಎಸ್ ಪಿ ಆಗಿರ್ತಕ್ಕಂಥ ದಸರ್ಗಿಯವರು ಮಾಡ್ತಾಯಿದ್ರು. ದಿನಾಲೂ ಕೂಡ ಅವರು ಅದನ್ನು ಫಾಲೋ ಅಪ್ ಮಾಡಿ ಈ ಆರೋಪಿಗಳ ಪತ್ತೆಗೆ ಕಾರಣರಾಗಿದ್ದರೆ ಅವರೆಲ್ಲರೂ ಕೂಡ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳು.
ಸರ್, ಈ ಬಂದೂಕ್ ಏನು ಸರ್?
ಇದರ ಜೊತೆಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಇಪ್ಪತ್ತಾರು ಆಗಸ್ಟ್ ರಂದು ನಮ್ಮ ಅದೇ ಕಳೆದ ಒಂದು ಫಿಫ್ಟೀನ್ ಡೇಸ್ ಮುಂಚೆ ಸುಮಾರು ನಲವತ್ತೈದು ಜನರಿಗೆ ನಾವು ಕ್ಯಾಶ್ ಅವಾರ್ಡ್ ಕೊಟ್ಟಿದ್ದೀವಿ ನಮ್ಮ ಪರೇಡಲ್ಲಿ. ಈಗ ನಿಮ್ಮ ಮುಂದೆ ಕೊಡೋದು ಒಂದು ರೀತಿಯಿಂದ, ಇನ್ನೊಂದು ನಮ್ಮ ಇನ್ನೊಂದು ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ. We have given forty five. ಮತ್ತೊಂದು ಪ್ರಕರಣ ಆಗಿದ್ದು, ಹಾಡಾಗಲೇ ಮಧ್ಯಾಹ್ನ ಒಂದು ಇಬ್ಬರು ಜನ ತ್ರಿಮೂರ್ತಿ ಜ್ಯುವೆಲರ್ಸ್ ಅಂಗಡಿಗೆ ನುಗ್ಗಿಬಿಟ್ಟು ಅಲ್ಲಿ ಒಂದು ಬಂದೂಕನ್ನ ತೋರಿಸ್ಬಿಟ್ಟು ಸುಲಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೃಷ್ಟವಶಾತ್ ಆ ಸಂದರ್ಭದಲ್ಲಿ ದಿನ ಹಾಡಾಗ್ಲೇ ಇದ್ದಿದ್ದರಿಂದ ಕೆಲವೊಂದಿಷ್ಟು ಜನರಿಗೆ ಇವರು ಇಬ್ಬರು ವೆಪನ್ ಇಟ್ಕೊಂಡು ಒಳಗಡೆ ಅವರೆಲ್ಲ ಪೂರ್ತಿ ಮಾಸ್ಕ್ ಹಾಕೊಂಡಿದ್ರು. ಅವ್ರು ನೋಡಿದ ತಕ್ಷಣ ಜನ ಬಂದು ಸ್ವಲ್ಪ ಅಲ್ಲಿ ಗದ್ದಲ ಮಾಡಿದಾಗ ಇವರು ತಕ್ಷಣ ಅಲ್ಲಿ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿ ಓಡಿ ಹೋದರು. ಆ ಒಂದು ಪ್ರಕರಣವನ್ನು ಕೂಡ ನಮ್ಮ ಅಥಣಿ ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಈ ಆರೋಪಿಗಳ ಪತ್ತೆಗೆ ತಂಡಗಳನ್ನ ರಚಿಸಿ ಕೆಲಸ ಮಾಡ್ತಾ ಇದ್ರು. ಇವತ್ತಿನ ದಿವಸ ಅಲ್ಲಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನು, ಆ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಆರೋಪಿಗಳನ್ನ ಬಂಧಿಸಲಿಕ್ಕೆ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ ವಿಜಯ್ ಜಾವೇದ್ ಮೂವತ್ತ್ಮೂರು ವರ್ಷ, ಇವನು ಈಚಲ್ ಕರಂಜಿ ಅವನು, ಜೊತೆಗೆ ಯಶವಂತ್ ಓಂಕಾರ್ ಇಪ್ಪತ್ನಾಲ್ಕು ವರ್ಷ, ಇವನು ಕೂಡ ಇವನು ತಾಸ್ಗಾಂವ್ ಸಾಂಗ್ಲಿ ಜಿಲ್ಲೆಯವನು. ಇವರಿಬ್ಬರನ್ನ ಈಗ ಆಲ್ರೆಡಿ ನಾವು ಪ್ರಕರಣದಲ್ಲಿ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಇನ್ನ ಮೂರು ಜನರನ್ನ ನಿನ್ನೆ ರಾತ್ರಿ ನಮ್ಮ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಹನುಮಂತ್ ವಾಂಡ್ರೆ ಇಪ್ಪತ್ತೆಂಟು ವರ್ಷ, ತಾಸ್ಗಾಂವ್ ಸಾಂಗ್ಲಿ ಅವನು, ಸೂರಜ್ ಬುದಾಲೆ ಇಪ್ಪತ್ತೈದು ವರ್ಷ, ಹಾತ್ಕಣಗಲೆ, ಕೊಲ್ಹಾಪುರ್ನವನು. ಭರತ್ ಚಂದ್ರಕಾಂತ್ ಕಾಟ್ಕರ್ ಮೂವತ್ತೊಂಬತ್ತು ವರ್ಷ, ಇವನು ಮಾಳವ ಅಂತ ಹೇಳಿ ಸಾಂಗ್ಲಿ ಜಿಲ್ಲೆ. ಈ ಐದು ಜನರನ್ನ ಬಂಧಿಸಿದಾಗ ಈ ಆರೋಪಿಗಳು ಈ ಒಂದು ಕೃತ್ಯಕ್ಕೆ ಬಳಸಬೇಕು ಬಳಸಿರ್ತಕ್ಕಂಥ ಒಂದು S U V sorry Mahindra X U V seven hundred car, ಒಂದು ಮೋಟಾರ್ ಸೈಕಲ್ಲು ವಶ ವಶ ವಶಪಡ್ಕೊಂಡಿರ್ತೀವಿ. ಮತ್ತೆ ಆರೋಪಿಗಳನ್ನ ಬಂಧಿಸಲಿಕ್ಕೆ ಹೋದಾಗ ವಿಜಯ್ ಜಾವೀರ್ನ ಹತ್ರ ಎರಡು ಬಂದೂಕುಗಳು ಕೂಡ ಇದ್ದು, ಅದರಲ್ಲಿ ಒಂದು ಬಂದೂಕನ್ನ ಇಪ್ಪತ್ತಾರನೇ ತಾರೀಕು ಅಥಣಿಗೆ ತೆಗೆದುಕೊಂಡ್ಬಂದು ಆ ಜ್ಯುವೆಲರಿ ಮಾಲೀಕನಿಗೆ ಎದುರಿಸಿರುವಂಥದ್ದು. ಎರಡು ಬಂದೂಕುಗಳು ಜೊತೆಗೆ ಏಳು ಸುತ್ತಿನ ಲೈವ್ ರೌಂಡ್ಸ್ ಅದು ಕೂಡ ನಮಗೆ ಪತ್ತೆಯಾಗಿದ್ದಾವೆ. ಇದರಲ್ಲಿ ಆರೋಪಿಗಳು ಸ್ವಲ್ಪ ಖತರ್ನಾಕ್ ಇದ್ದಾರೆ. ಈಗಾಗಲೇ ಹೇಳಿದಾಗೆ ವಿಜಯ್ ಆರೋಪಿ ನಂಬರ್ ಒನ್, ಅವನು ಹನ್ನೊಂದು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದು ಮಹಾರಾಷ್ಟ್ರ ಪೊಲೀಸರಿಗೂ ಕೂಡ ತಲೆನೋವಾಗಿದ್ದ. ಅವನ ಮೇಲೆ ಕೊಲೆ ಪ್ರಕರಣಗಳು, ಡಕಾಯಿತಿ ಪ್ರಕರಣಗಳು, ಸುಲಿಗೆ ಪ್ರಕರಣಗಳು, ಎಲ್ಲ ರೀತಿಯ ಪ್ರಕರಣಗಳು ಕೂಡ ಇದ್ವು. ಅದ್ರ ಜೊತೆಗೆ ಈಗ ಆಲ್ರೆಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರ್ತಕ್ಕಂಥ ಯಶವಂತ್ ಆರೋಪಿ ನಂಬರ್ ಮೂರು, ಇವನು ಫಸ್ಟ್ ಟೈಮ್ ಅಫೆಂಡರ್ ಇದ್ದಾನೆ, ಯಂಗ್ ಫೆಲೋ, ಇಪ್ಪತ್ನಾಲ್ಕು ವರ್ಷ. ಇದ್ರ ಜೊತೆಗೆ ಹನುಮಂತು ವಾಂಡ್ರೆ, ಇವನು ಕೂಡ ಕುಖ್ಯಾತನಾಗಿದ್ದು, ಇವನ ಮೇಲೆ ಎರಡೇ ಕೇಸ್ ಇದ್ರು ಕೂಡ ಅದರಲ್ಲಿ ಒಂದು ಮರ್ಡರ್ ಕೇಸ್. ಸೂರಜ್ ಮತ್ತೆ ಭರತ್ ಮೇಲೆ ಈಗ ನಿನ್ನೆ ರಾತ್ರಿ ಇಟ್ಕೊಂಡಿರೋದ್ರಿಂದ ಅವ್ರ ಮೇಲೆ ಮತ್ತೆ ಬೇರೆ ಏನು ಪ್ರಕರಣಗಳಿದಾವೆ ಅನ್ನೋಂಥದ್ದನ್ನ ನಾವು ಮಹಾರಾಷ್ಟ್ರ ಪೊಲೀಸರ ಜೊತೆ ಆ, ಅವ್ರ ಜೊತೆ ಮಾಹಿತಿಯನ್ನ ಹಂಚ್ಕೊಳ್ತಾ ಇದ್ದೀವಿ. ಅವರು ಕೂಡ ನಮಗೆ ಮಾಹಿತಿ ಕೊಡುವಂಥದ್ದು ಬಾಕಿ ಇದೆ. ಈ ಒಂದು ಸುಳಿವೇ ಇಲ್ಲದ ಪ್ರಕರಣವನ್ನ ನಮ್ಮ ಪೊಲೀಸರು ತುಂಬಾ ಚಾಕಚಕ್ಯತೆಯಿಂದ ಕ್ಷಿಪ್ರಗತಿಯಲ್ಲಿ ಈ ಇಪ್ಪತ್ತಾರನೇ ತಾರೀಕು ಆಗಿರ್ತಕ್ಕಂಥದ್ದು, ಆಲ್ರೆಡಿ ಮುಂಚೆನೆ ಇಬ್ಬರು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಇವತ್ತಿನ ದಿವಸ ಇನ್ನೂ ಮೂರು ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಇದ್ರ ಜೊತೆಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ಎರಡು ಅಕ್ರಮ ಶಸ್ತ್ರಾಸ್ತ್ರಗಳನ್ನ ವಶಪಡಿಸಿಕೊಳ್ಳುವಲ್ಲಿ ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಇದರಲ್ಲೂ ಕೂಡ ಈ ಹಿಂದೆ ಹೇಳಿದ ಹಾಗೆ ನಮ್ಮ ಅಥಣಿ ಡಿ ಎಸ್ ಪಿ ಅವರು, ನಮ್ಮ ಅಡಿಷನಲ್ ಎಸ್ ಪಿ ಬಸರ್ಗಿ ಅವರು, ಮತ್ತು ಅವರ ತಂಡದವರಾದಂಥ C P I Athani, inspector, sub inspector Athani Uppar, ಮತ್ತು ಆ ಠಾಣೆಯ ಅಪರಾಧ ವಿಭಾಗದ ಪಿ ಎಸ್ ಐ ಕುಮಾರ್ ಹಾಡ್ಕರು, ಮತ್ತು ಮಲ್ಲಿಕಾರ್ಜುನ್ ತಳವಾರು, ಸಿಬ್ಬಂದಿಗಳು ಸೇರಿ ಬೀರ್ಕರ್, ನಾಯಕ್, ಪಾಟೀಲ್, ಡಾಂಗೆ, ಮೈಗೂರು, ದರಿಗೌಡರು, ಇವರು ಹೊಸಬರು, ಕುರುಮಠ ಹೊಸಬ, ಶಾರವಾಡ ಹೊಸಬ, ಪೂಜಾರಿ ಹೊಸಬ, ಮತ್ತು ನಮ್ಮ ಜಿಲ್ಲಾ ತಾಂತ್ರಿಕ ವಿಭಾಗದಿಂದ ವಿನೋದ್ ಕರ್ಕಣ ಮತ್ತು ಅವ್ರ ಸಂಗಡಿಗರು ಇವರಿಗೆ ಸಹಾಯವನ್ನು ಮಾಡಿದ್ದಾರೆ. ಇದಕ್ಕೂ ಕೂಡ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಮುಂದೆ ಕೂಡ ಈ ರೀತಿ ಅಪರಾಧಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಅವರು ಕ್ರಮ ತೆಗೆದುಕೊಳ್ಬೇಕು ಮತ್ತು ಆದರೆ ಮತ್ತೆ ಇದೇ ರೀತಿಯಾಗಿ ಪತ್ತೆ ಮಾಡ್ತಾರೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ. Thank you.
Sir, ಅದನ್ನ ಬಂದೂಕ್ ಎಲ್ಲಿ ಖರೀದಿ ಮಾಡಿದ್ರು?
ಹಾಂ, ಕ್ರಮ ಕೈಗೊಂಡ್ರೆ ಅಟ್ಲೀಸ್ಟ್ ಅವ್ರು ಬರೋದು ನಿಲ್ಲುತ್ತೆ ಅನ್ನೋದು ನಮ್ಮ ವಿಶ್ವಾಸ.
ಅಲ್ಲಿ ಪೊಲೀಸರು ನಿಮ್ಗೆ ಸಪೋರ್ಟ್
ಸರ್, ಈಗ ಆರೋಪಿಗಳಿಗೆ
ಸರ್, ಈಗ ಸರ್, ಮನೆ ಮನೆ ಕಳ್ತನಗಳು ಮನೆ.
ಮಾಡ್ತಾರ ಅಲ್ಲ, ಮಹಾರಾಷ್ಟ್ರ ಪೊಲೀಸರು ನಿಮ್ಗೆ ಸಪೋರ್ಟ್ ಮಾಡ್ತಾರ ಇಂಥ ಪ್ರಕರಣದಲ್ಲಿ?
ಹೌದು ಹೌದು ಅವರಿಗೂ ಕೂಡ ಈ ಆರೋಪಿಗಳು ಬೇಕಾದಂಥವ್ರೆ. ಮತ್ತೆ ನಮ್ಮದು ಮತ್ತೆ ಅಕ್ಕಪಕ್ಕದ ರಾಜ್ಯದ ಎಲ್ಲ ಪೊಲೀಸರು, ಮಹಾರಾಷ್ಟ್ರ ಅದರಲ್ಲೂ ವಿಶೇಷವಾಗಿ ಕೊಲ್ಹಾಪುರ ಇರ್ಬೋದು, ಈ ಕಡೆ ಸಾಂಗ್ಲಿ ಇರ್ಬೋದು, ಆ ಕಡೆ ಸೊಲ್ಲಾಪುರ ಇರ್ಬೋದು, ಮತ್ತು ಈ ಕಡೆ ನಮ್ಮ ಸಿಂಧುದುರ್ಗ ಪೊಲೀಸರ ಜೊತೆ ಆಗಿರ್ಬೋದು, ಮತ್ತು ಗೋವಾ ರಾಜ್ಯದಿಂದ ನಾರ್ತ್ ಗೋವಾ ಪೊಲೀಸರ ಜೊತೆ ಆಗಿರ್ಬೋದು, ನಮ್ಮದು ಕ್ಲೋಸ್ ಕೋಆರ್ಡಿನೇಷನ್ ಇದೆ. ಮತ್ತು ನಮ್ಮ ರಾಜ್ಯದ ಜಿಲ್ಲೆಗಳ ವಿರುದ್ಧಂತೂ ಹೇಳೋ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ನಮ್ಮ ಆರೋಪಿಗಳು ಅಲ್ಲಿದ್ದು ಅಲ್ಲಿನ ಆರೋಪಿಗಳು ಇಲ್ಲಿದ್ದರೆ ನಾವು ಯಾವಾಗಲೂ ಕೂಡ ಕೋಆಪರೇಟ್ ಮಾಡ್ತಾ ಇದ್ದೀವಿ. ಮತ್ತು ತಾವೆಲ್ಲ ನೋಡಿದಿರಿ ಕೂಡ, ಎಲೆಕ್ಷನ್ ಟೈಮಲ್ಲೂ ಕೂಡ ಅವ್ರು ಇಲ್ಲಿ ಬಂದರು, ನಾವು ಅಲ್ಲಿ ಹೋದ್ವಿ, ಎಲ್ಲ ಮೀಟಿಂಗ್ಗಳನ್ನ ಮಾಡಿಕೊಂಡು ಆ ಒಂದು ಕೋಆಪರೇಷನ್ ಮುಂಚೆಯಿಂದನೂ ಇತ್ತು, ಈಗಲೂ ಇದೆ, ಮುಂದೆ ಕೂಡ ಇರುತ್ತೆ ಅಂತ.
ಎಸ್
ಸರ್, ಈ ಕಂಟ್ರಿ ಪಿಸ್ತೂಲ್ಗಳು ಎಲ್ಲಿಂದ ಸಪ್ಲೈ ಆಗ್ತಾ ಇದೆ?
ಅದೇ ನಾವು ಅದನ್ನು ವಿಚಾರಣೆ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಮಧ್ಯಪ್ರದೇಶದ ಭಾಗದಿಂದ ಬಂದಿರತಕ್ಕಂಥದ್ದು ನಮಗೆ ಸಂಶಯಾಸ್ಪದವಾಗಿದೆ. ಅದು ಮುಂದೆ ನಮ್ಮ ಇನ್ನು ತನಿಖೆಯಲ್ಲಿ ಪ್ರೂವ್ ಆಗಬೇಕು.
ಯಾಕಂದ್ರೆ ಗಡಿ ಭಾಗದಲ್ಲಿ ಹೆಚ್ಚಾಗಿ ಇದನ್ನು ಬಳಕೆ ಆಗ್ತಾ ಇದೆ. ನಿನ್ನೆ ಭೀಮಾ ತೀರದಲ್ಲೂ ಕೂಡ ಕಂಟ್ರಿ ಪಿಸ್ತೂಲ್ಗಳು ಬಳಕೆ ಆಗಿರುವಂಥದ್ದು.
ಹೌದು, ಅದೇ ಇಲ್ಲಿ ನಮ್ಮ ಅದೃಷ್ಟವಶಾತ್ ಏನಂದ್ರೆ ಅದು ಬಳಕೆ ಆಗಲಿಲ್ಲ. ಬಳಕೆ ಆಗೋ ಮೊನ್ನೆ ಕೂಡ ನಾವು ನಿಪ್ಪಾಣಿಯಲ್ಲಿ ಕೂಡ ಮತ್ತೊಂದು ಕಂಟ್ರಿ ಪಿಸ್ತೂಲನ್ನು ಹಿಡಿದಿದ್ವಿ. So it is a continuous process. ನಾವು ಲಾಸ್ಟ್ ಟೈಮ್ ಕೂಡ ಅದ್ರ ಬಗ್ಗೆ ಹೇಳಿದ್ವಿ. ಅದು ಕೂಡ ನಮಗೆ ಮಧ್ಯಪ್ರದೇಶದಿಂದ ಬಂದಿರೋದಂತ ನಮಗೆ ಅವತ್ತಿನ ದಿವಸ ಹೇಳಿದ್ರು, ನಮಗೆ ತನಿಖೆ ಮಾಡ್ತಾ ಇದ್ದೀವಿ ಅಂತ. ಈ ಮಧ್ಯಪ್ರದೇಶ ಭಾಗದಲ್ಲಿ ಮತ್ತೆ ಬಿಹಾರ್ ಭಾಗದಲ್ಲಿ, ಉತ್ತರ ಪ್ರದೇಶದಿಂದ ಕೆಲವೊಂದು ಪ್ರಮುಖ ಪ್ರಕರಣಗಳು ಮುಂಚೆಯಿಂದ ಇದ್ದಾವೆ. ನಮಗೆ ಯಾವಾಗ ಯಾವಾಗ ಈ ರೀತಿ ಪತ್ತೆ ಆಗುತ್ತೋ ಅಲ್ಲಿನವ್ರನ್ನ ಕರ್ಕೊಂಡ್ಬಂದು ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತೀವಿ. It is a continuous process.
S.
Sir, ಈಗ ಆರೋಪಿಗಳು ಯಾರಾದರೂ ಅಥಣಿ ಆಗಿರ್ಬೋದು, ಕಾಗವಾಡ ಸ್ಥಳೀಯರು ಯಾರಾದರೂ ಇವರಿಗೆ ಸಂಪರ್ಕ ಕೊಡ್ತಾ ಇದ್ರಾ?
ಸುರೇಶ್ ಬಂದೋಬಸ್ತ್.
ಭಾಳ ಭಾಳ.
Sorry,
ಸ್ಥಳೀಯರು ಯಾರಾದರೂ ಅವರಿಗೆ ಸಂಪರ್ಕದಲ್ಲಿದ್ರ ಅಂತ, ಅಲ್ಲಿ ಅಲ್ಲಿ ಬಂದಾಗ ಯಾರು ಭೇಟಿಯಾಗಿ ಉಳ್ಕೊಳ್ತಿದ್ರ ಅಥವಾ?
ಇಲ್ಲ ಇಲ್ಲ. ಈಗ ನೀವು ನೋಡ್ಬೋದು, ಇದೇನು ಅಟೆಂಪ್ಟ್ ಟು ರಾಬರಿ ಆಗಿತ್ತು ಜ್ಯುವೆಲರಿ ಸ್ಟೋರಲ್ಲಿ. ನಮಗೆ ಅಲ್ಲಿ ಕಂಡಿದ್ದು ಇಬ್ಬರು ಮಾತ್ರ. ಅದು ಕೂಡ ಮಾಸ್ಕ್ ಹಾಕೊಂಡ್ ಬಂದಿದ್ರು, ನಂಬರ್ ಪ್ಲೇಟ್ ಇರದಿರ್ತಕ್ಕಂಥ ಗಾಡಿಯಲ್ಲಿ ಬಂದಿದ್ರು.
ಡಾಲ್ಬಿ ಮಾಡಿ.
ಆದ್ರೆ ನಾವು ಬಂಧಿಸಿರೋದು ಐದು ಜನರನ್ನ.
ಸಂತೋಷ ಅಲ್ರಿ.
ಸೊ ಇದರಲ್ಲಿ ನಮ್ಮ ಪೊಲೀಸರು ಕೂಲಂಕುಷವಾಗಿ ತನಿಖೆ ಮಾಡಿ ಯಾರು ಪಾತ್ರಧಾರಿಗಳಿರ್ತಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ.
ಇಲ್ಲಿ ಲಕ್ಷ್ಮಣ ಅದಲ್ರಿ.
ಇದರಲ್ಲಿ ನಮ್ಮ ಲೋಕಲ್ ಅಧಿಕಾರಿ ಅಧಿಕಾರಿ ಅಂತ ಹೇಳಿದ್ರೆ ನಮ್ಮ ಯಾವುದೇ ಲೋಕಲ್ ಅಪರಾಧಿಗಳು ಅವರಿಗೆ ಸಾಥ್ ಕೊಟ್ಟಿರೋದಿಲ್ಲ. ಈ ಇವ್ರು ಏನ್ ಮಾಡಿದ್ರು ಅಂತಂದ್ರೆ, ಈ ಮೋಟರ್ ಬೈಕಿಂದ ಏನ್ ಇಬ್ರು ಬಂದಿದ್ರು, ಇವರಿಗೆ ಸಪೋರ್ಟಿಂಗ್ ಟೀಮ್ ಅಂತ ಹೇಳಿ ಊರ ಹೊರಗಡೆ ಮತ್ತೊಂದು ಎರಡು ಗಾಡಿಯನ್ನ ನಿಲ್ಲಿಸ್ಕೊಂಡು ನಿಂತಿದ್ರು. ಒಂದು ಅದರಲ್ಲಿ X U V seven hundred.
ಮುಖ್ಯವಾದ ಆರೋಪಿ ಏನು ತಂತ್ರಗಾರ, ಸಂಚುಗಾರ ಇದ್ದಾನೆ ವಿಜಯ್, ಅವನು ಎಕ್ಸ್ ಯು ಸೆವೆನ್ ಹಂಡ್ರೆಡ್ನಲ್ಲಿ ಕಾಯ್ಕೊಂಡು ಕೂತಿರ್ತಕ್ಕಂಥವನು. ಅವನು ಇವ್ರನ್ನ ಬಂದ ಮೇಲೆ ಇವರಿಗೆ ಪ್ರೊಟೆಕ್ಷನ್ ಇರಲಿ, ಅದು ಕೂಡ ನಂಬರ್ ಪ್ಲೇಟ್ ಇಲ್ಲದೆ ಇರ್ತಕ್ಕಂಥ ವೆಹಿಕಲ್. ಇವರು ಯಾವಾಗ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾರೆ, ಇವರಿಗೆ ಎಸ್ಕಾರ್ಟ್ ಮಾಡಿಕೊಂಡು ಹೊರಗಡೆ ಕರ್ಕೊಂಡು, ಅದು ಒಳದಾರಿಯಲ್ಲಿ, ಸಣ್ಣ ಸಣ್ಣ ಹಳ್ಳಿ ದಾರಿಯಲ್ಲಿ ಕರ್ಕೊಂಡು ಹೋಗಿರ್ತಕ್ಕಂಥದ್ದು ನಮಗೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ. ಆದರೆ ಅವ್ರು ಎಷ್ಟೇ ಚಾಣಾಕ್ಷತೆಯಿಂದ ಮಾಸ್ಕ್ ಹಾಕೊಂಡು ಬಂದು ನಂಬರ್ ಪ್ಲೇಟ್ ಇಲ್ಲದೆ ಇರೋ ವೆಹಿಕಲ್ನ ಯೂಸ್ ಮಾಡಿದ್ರು ಕೂಡ ನಮ್ಮ ಪೊಲೀಸರು ಅವ್ರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತೊಮ್ಮೆ ನಾವು ನಿಮ್ಮ ಮುಖಾಂತರ ಕ್ರಿಮಿನಲ್ಗಳಿಗೆ ಇದೇ ಎಚ್ಚರಿಕೆ ಇಷ್ಟಪಡ್ತೇವೆ. ನೀವು ಎಷ್ಟೇ ಎಚ್ಚರಿಕೆಯಿಂದ ಚಾಣಾಕ್ಷತೆಯಿಂದ ಮಾಡಿದ್ರು ಕೂಡ we will catch. ಅದು ಹಳೆ ಹಿಂದಿ ಮೂವಿಯಲ್ಲಿ ಹೇಳ್ತಾರಲ್ಲ, कानून के हाथ लंबे होते हैं ಅಂತ ಹಿಂದಿ. आजकल कानून के हाथ सिर्फ लंबे नहीं, टेक्निकली भी बहुत स्ट्रांग है, हम पकड़ लेंगे.
Okay sir, thank you sir.
ಕಳೆದ ಒಂದು ಫಿಫ್ಟೀನ್ ಡೇಸ್ ಮುಂಚೆ ಸುಮಾರು ನಲವತ್ತೈದು ಜನರಿಗೆ ನಾವು ಕ್ಯಾಶ್ ರಿವಾರ್ಡ್ ಕೊಟ್ಟಿದ್ದೀವಿ ನಮ್ಮ ಪರೇಡಲ್ಲಿ. ಈಗ ನಿಮ್ಮ ಮುಂದೆ ಕೊಡೋದು ಒಂದು ರೀತಿಯಿಂದ, ಇನ್ನೊಂದು ನಮ್ಮ ಕಡೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ. We have given forty five. Well done, boys.
Sir, one side ಬರೋ ಇನ್ನೊಂದು.